NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ನಾವ್ಯಾಕೆ ವಿಧಾನಸಭೆಯಲ್ಲಿ ಗಲಾಟೆ ಮಾಡಿದ್ರಿ ಅಂದ್ರೆ ರೈತರ ಆಸ್ತಿಗಳನ್ನೆಲ್ಲ ನುಂಗಕ್ ಶುರು ಮಾಡ್ಬಿಟ್ಟು Karnataka ದಲ್ಲಿ ಇರುವಂತ ರೈತರ ಆಸ್ತಿ. ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ, ಅಲ್ಲೊಬ್ಬ ಮೇಷ್ಟ್ರು, ಅವ್ರ ಜಮೀನು ಹೆಸರು ಪಾಣಿ ಇಮಿಟೇಷನ್ ಎಲ್ಲ ಅವ್ರ ಹೆಸರಲ್ಲೇ ಇದೆ. ಮದುವೆ ಬಂತು, ಮಗಳಿಗೆ ಮದುವೆ ಮಾಡಬೇಕು. ಅವ್ನ್ ಬ್ಯಾಂಕ್ಗೆ ಲೋನ್ಗೆ ಹೋದ. ಲೋನ್ಗೆ ಹೋದಾಗ ಅಲ್ಲಿ ಈ ವಕ್ಫ್ ಬೋರ್ಡ್ ಅವರು ಒಂದು ಲೆಟರ್ ಕೊಟ್ಬಿಟ್ಟಿದ್ದಾರೆ, ಇದು ವಕ್ಫ್ ಬೋರ್ಡ್ ಆಸ್ತಿ ಅಂತ. ಅವನಿಗೆ 3 ತಲೆಮಾರಿಂದ ಬಂದಿರೋದು, ಪಾಣಿ ಇಮಿಟೇಷನ್ ಎಲ್ಲಾನು ಕೂಡ. ಅವನಿಗೆ ಕಂಗಾಲಾಗಿ ನನ್ನ ಹತ್ರ ಓಡ್ ಬಂದ ಅವತ್ತು. ಅದೇ ರೀತಿ ನಾನು ಮಂಡ್ಯಾಗ ಹೋಗಿದ್ದೆ, ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ. ನಾನು ಹಳ್ಳಿಯವ್ರು ಕೇಳಿದೆ ಎಷ್ಟು ಅಂತ, ಗೊತ್ತಿಲ್ಲ ಸರ್, ಎಷ್ಟು ವರ್ಷದಿಂದ ಇದೆಯೋ ನಮ್ಗೆ ಗೊತ್ತಿಲ್ಲ ಅಂತ. ನಾನು ತಹಸೀಲ್ದಾರ್ನ ಎಸಿನ ಕರೆದೆ, ಯಾಕಪ್ಪ ಇದನ್ನ ಒಕ್ಕಂತ ಬರ್ದೆ ಅಂತ. ಇಲ್ಲ ಸರ್, ಮೊನ್ನೆ 15 ದಿನದಿಂದ ಬಂದ್ಬಿಟ್ಟು ಆ ವಕ್ಫ್ ಬೋರ್ಡ್ ಅವ್ರು ಬಂದ್ಬಿಟ್ಟು ಇದು ನಮ್ಮ ದಾಖಲೆಯಲ್ಲಿ ವಕ್ಫ್ ಬೋರ್ಡ್ ಅಂತ ಇದೆ, ಅದಕ್ಕೆ ಈ ಲಕ್ಷ್ಮೀ ದೇವಸ್ಥಾನ ನಮ್ಮದು ಅಂತ ಹೇಳಿದ್ರು. ಲಕ್ಷ್ಮೀ ದೇವಸ್ಥಾನ 500-600 ವರ್ಷ ಮಹಾರಾಜರು ಕಟ್ಟಿರೋ ಹಿಂದೆಯಿಂದ, ಅದಕ್ಕಿಂತ ಹಿಂದೆ ಇದೆ. ವಿಶ್ವೇಶ್ವರಯ್ಯನವ್ರ ಬಗ್ಗೆ ಹೇಳಿದ್ರು. ನಾನು ಅಲ್ಲಿ ಹೋಗಿದ್ದೆ, ವಿಶ್ವೇಶ್ವರಯ್ಯನವರು ಓದಿದ್ದ ಶಾಲೆ, ಅದಕ್ಕೆ ಬ್ರಿಟಿಷರು ಕಟ್ಟಿರೋದು 100 ವರ್ಷ ಇತಿಹಾಸ ಇದೆ. ಅಲ್ಲಿ ಮಸೀದಿ ಕಟ್ಬಿಟ್ಟಿದ್ದಾರೆ. ಸ್ಕೂಲ್ ಒಳಗಡೆ ಎಲ್ಲಿ ನಾವು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಿರಲ್ಲ ಭಾರತದ ಧ್ವಜ, ಅಲ್ಲಿ ಹಸಿರು ಬಾವುಟ ಹಾಕ್ಬಿಟ್ಟಿದ್ದಾರೆ, ಬಣ್ಣ ಹೊಡೆದು ಬಿಟ್ಟಿದ್ದಾರೆ ಹಸಿರು. ಅಂದ್ರೆ ಇವತ್ತು ಕಾನೂನು ಏನ್ ಮಾಡಿದೆ, ಇದು ಉತ್ಪ್ರೇಕ್ಷೆ ಅನ್ನೋದು ಕೆಲವರಲ್ಲಿ ಇದೆ. ನಾನು ಕಣ್ಣಾರ ನೋಡಿದ್ದೀನಿ. ನಾವು ಇಲ್ಲಿ ಜಯನಗರ ಬಸ್ ಸ್ಟ್ಯಾಂಡ್ ಕಟ್ಟಿದ್ದೀನಿ, ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಕಟ್ಟಿದ್ದೀನಿ. ಬಸ್ ಸ್ಟ್ಯಾಂಡ್ ಕಟ್ಟಬೇಕಾದ್ರೆ ದೊಡ್ಡ ಗಲಾಟೆ ಆಯ್ತು, ನಮ್ ಕೈಲಿ ತಗೊಳಕ್ಕಾಗ್ಲಿಲ್ಲ. ಸ್ವಲ್ಪ ಭಾಗ ಮಾತ್ರ ತಗೊಂಡು ಬಸ್ ಸ್ಟ್ಯಾಂಡ್ ಕಟ್ಟಿದ್ದೀನಿ. ಅಲ್ಲಿ ದೊಡ್ಡ ಒಂದು ಬಸ್ ಸ್ಟ್ಯಾಂಡ್ ಕಟ್ಟಿದ್ದೀನಿ, ಒಂದು ಎಕರೆಯಲ್ಲಿ ಮಾತ್ರ ಕಟ್ಟಿದ್ದೀನಿ, ಉಳಿದಿದ್ದೆಲ್ಲ ಹಂಗೆ ಇದೆ. ವಿಜಯ್ ಕುಮಾರ್ ಇದ್ರು ಅವತ್ತು ನಮ್ಮ ಶಾಸಕರು. ನಾವೆಲ್ಲ ಧರಣಿ ಕೂತು ಹೋರಾಟ ಮಾಡಿದ್ರಿ, ಆಗ್ಲೇ ಇಲ್ಲ. ನಾನೊಂದು ಹೆಲ್ತ್ ಮಿನಿಸ್ಟರ್ ಆಗಿದ್ದಾಗ ವಿಕ್ಟೋರಿಯಾ ಆಸ್ಪತ್ರೆ, ಅಲ್ಲೊಂದು ಆಸ್ಪತ್ರೆ, ವಿಕ್ಟೋರಿಯಾ ಆಸ್ಪತ್ರೆ ಪಕ್ಕ 3 ಎಕರೆ ಜಮೀನಿತ್ತು, ಅಲ್ಲಿ ಆಸ್ಪತ್ರೆ ಕಟ್ಟಕ್ಕೆ ಹೋಗಿದ್ದೆ ನಾನು. ಅದಕ್ಕೆ ಸರ್ಕಾರದಿಂದ ಒಂದು 100 ಕೋಟಿ ಸ್ಯಾಂಕ್ಷನ್ ಮಾಡಿ ಕಟ್ತಾ ಇದ್ರಿ ನಾವು. ಎಲ್ಲ ಬಂದ್ಬಿಟ್ರು. ಕುಮಾರಸ್ವಾಮಿ ಅವರು ಅವಾಗ ಮುಖ್ಯಮಂತ್ರಿ, ಅವ್ರು ಹೇಳಿದ್ರು ನೋಡಿ ಬ್ರದರ್, ಅವ್ರದ್ದೇನೋ ಅಂತಾರೆ, ನೋಡಿ ಬ್ರದರ್ ಅಂದ್ಬಿಟ್ರು. ನನ್ ಬ್ರದರ್ ಅಂದ್ರೆ ನಮ್ ಕತೆ ಏನಿಲ್ಲಿ ಸರ್, ಅಣ್ಣ ಹಂಗೆ ಆಗಲ್ಲ, ಇದು ಸರ್ಕಾರದ್ದು ಆಸ್ಪತ್ರೆ ಕಟ್ತಾ ಇರೋದು, ಅವ್ರು ತಂದ್ರು ಯಾವ್ದು ಅಂತ ಹೇಳಿದ್ರೆ ಇದ್ರ ತೋರಿಸ್ತಾವ್ರೆ ಟಿಪ್ಪು ಸುಲ್ತಾನ್ದು. ಇವರೇ ಬರ್ಕೊಂಬಂದ್ಬಿಟ್ಟಿರ್ತಾರೆ ಎಲ್ಲ ಅದರಲ್ಲಿ. ಅದ್ರ ಮೇಲೆ ಗೊತ್ತಲ್ಲ ಗುಜರಿ ಇಸ್ತ್ರಿ ಹೊಡೆದ್ಬಿಟ್ಟು ಚಂದಾಗಿ ಬಿಸಿಲ್ಗೆ ಹಾಕಿ ಇಸ್ತ್ರಿ ಹೊಡೆದ್ಬಿಟ್ರೆ ಆಗೋಯ್ತು, ಮುಗ್ದೈತೆ, ಹಳೇದಾಗೋಗ್ಬಿಡ್ತದೆ, ಪೇಪರ್ ಎಲ್ಲ ಒಣಗೋಗಿರ್ತೈತಲ್ಲ. ಈ ತರದ್ದು.
NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.